ನೋಡಿ ವಿದ್ಯಾರ್ಥಿಗಳೇ, ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ನಲ್ಲಿ ನಡೆಯುವ second P U C exam one main examination ಏನಿದೆ ಅದಕ್ಕೆ ರಿಪೀಟರ್ಸ್ ಅಂದರೆ ಹೋದ ವರ್ಷ ಎಕ್ಸಾಮ್ ತ್ರೀಯಲ್ಲಿ ಅನುತ್ತೀರ್ಣರಾದ ವಿದ್ಯಾರ್ಥಿಗಳು ಮತ್ತು ಎಕ್ಸಾಮ್ ಒನ್ ಅಥವಾ ಎಕ್ಸಾಮ್ ಟು ಅಥವಾ ಎಕ್ಸಾಮ್ ತ್ರೀ ಅಟೆಂಡ್ ಮಾಡದೇ ಆಗದಿರೋ ವಿದ್ಯಾರ್ಥಿಗಳು ತಾವು ರಿಪೀಟರ್ ಆಗಿ ಅಂದರೆ ಪುನರಾವರ್ತಿತ ಅಭ್ಯರ್ಥಿಗಳಾಗಿ ನೋಂದಾಯಿಸಿಕೊಳ್ಳಲು ಈಗ ಅರ್ಜಿ ಆಹ್ವಾನಿಸಲಾಗಿದೆ. ನೀವು ದಯವಿಟ್ಟು ನಿಮ್ಮ ನಿಮ್ಮ ಒಂದು ಕಾಲೇಜಿಗೆ ಭೇಟಿ ನೀಡಿ ನೀವು ಮರಳಿ ಡೈರೆಕ್ಟಾಗಿ ಎಕ್ಸಾಮ್ ಕಟ್ಟಿ ನೀವು ಯಾವ ಸಬ್ಜೆಕ್ಟನ್ನು ಅನುತ್ತೀರ್ಣರಾಗಿರ್ತೀರೋ ಆ ಸಬ್ಜೆಕ್ಟಿಗೆ ಮಾತ್ರ ಎಕ್ಸಾಮನ್ನು ಕೂಡ ಬರಿಬೋದು. ಇಲ್ಲ ಸರ್, ನಾವೆಲ್ಲ ಎಕ್ಸಾಮ್ ಬರಿತೀವಿ ಅಂದರೂ ಕೂಡ ಅದಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ನೀವು ಅಕ್ಟೋಬರ್ ಇಪ್ಪತ್ತೈದರೊಳಗೆ ಭೇಟಿ ನೀಡಬೇಕು. ಅಥವಾ ಒಂದು ವೇಳೆ ದಂಡದೊಂದಿಗೆ ಐನೂರು ರೂಪಾಯಿ ದಂಡದೊಂದಿಗೆ ನವಂಬರ್ ಒಂಬತ್ತಕ್ಕೆ ಲಾಸ್ಟ್ ಡೇಟು ಇಟ್ಟಿರ್ತಕ್ಕಂಥದ್ದು ವಿದ್ಯಾರ್ಥಿಗಳೇ. ನೋಡಿ ವಿದ್ಯಾರ್ಥಿಗಳೇ, ಇದಿಷ್ಟು ಮಾಹಿತಿ ಐತಿ. ಇದರ ಒಂದು ಪಿ ಡಿ ಎಫ್ ಆದೇಶ ಪ್ರತಿಯನ್ನು ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಅಲ್ಲಿಂದ ಡೌನ್ಲೋಡ್ ಮಾಡಿಕೊಂಡು ಸಂಪೂರ್ಣ ಮಾಹಿತಿಯನ್ನು ಓದಿ ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಆ ಕುರಿತು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ thank you for watching this video.